ಚಾಮರಾಜನಗರ ಮನೆಗಳಲ್ಲಿ ಕಳ್ಳತನ, ನಾಲ್ವರ ಬಂಧನ, 418 ಗ್ರಾಂ ಚಿನ್ನ, 8.5 ಕೆ.ಜಿ ಬೆಳ್ಳಿ ವಶ. ಸೆನ್ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ. ನಗರದ ಮೂರು ಮನೆಗಳಲ್ಲಿ ನಡೆದ ಕಳ್ಳತನ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ನಾಲ್ವರು ಆರೋಪಿಗಳನ್ನು ಬಂಧಿಸಿದ್ದು, ಚಿನ್ನ, ಬೆಳ್ಳಿ, ಕ್ಯಾಮೆರಾಗಳನ್ನು ದಸ್ತಗಿರಿ ಮಾಡಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಹೇಳಿದರು. ನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಜನವರಿ 7ರಂದು ನಗರದ ಸಿದ್ಧಾರ್ಥನಗರದಲ್ಲಿ ರೇಣುಕಾ ಎಂಬುವರ ಮನೆಗೆ ಬೀಗ ಹಾಕಿಕೊಂಡು ಬೆಂಗಳೂರಿಗೆ ತೆರಳಿದ್ದು, ವಾಪಸ್ ಬಂದು ನೋಡಿದಾಗ ಮನೆಯಲ್ಲಿಟ್ಟ ಚಿನ್ನ, ಬೆಳ್ಳಿ, ನಗದನ್ನು ಯಾರೋ ಕಳ್ಳರು ಕಳ್ಳತನ ಮಾಡಿರುವುದಾಗಿ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರು ಎಂದರು. ಈ ಸಂಬಂಧ ಸನ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಎಸ್ಎಲ್ ಸಾಗರ್ ನೇತೃತ್ವದಲ್ಲಿ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ಹಾಗೂ ಸಿಬ್ಬಂದಿ ಒಳಗೊಂಡ ವಿಶೇಷ ತಂಡ ರಚಿಸಲಾಗಿತ್ತು. ಅದರಂತೆ ಕಾರ್ಯಾಚರಣೆಗೆ ಇಳಿದ ಪೊಲೀಸರು ನಾಲ್ವರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ತಿಳಿಸಿದರು. ಚಾಮರಾಜನಗರ ತಾಲೂಕಿನ ಕೋಳಿಪಾಳ್ಯ ಗ್ರಾಮದ ದೇವರಾಜು, ಚಾಮರಾಜನಗರ ಹೌಸಿಂಗ್ ಬೋರ್ಡ್ನ ದೀಪು ನಾಯಕ, ಚಾಮರಾಜನಗರ ಚಾಲಹಳ್ಳಿ ಹುಂಡಿಯ ಅರ್ಜುನ, ಚಾಮರಾಜನಗರದ ರಾಮಸಮುದ್ರ ಬಡಾವಣೆಯ ಅವಿನಾಶ್ ಎಂಬ ಆರೋಪಿಗಳನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಿದಾಗ ಈ ಮನೆಯಲ್ಲಲ್ಲದೆ ನಗರದ ಅಂಬೇಡ್ಕರ್ ಪಾರ್ಕ್ ಹಾಗೂ ಪ್ರಗತಿ ನಗರದ ಎರಡು ಮನೆಗಳಲ್ಲಿ ಕಳ್ಳತನ ಮಾಡಿರುವುದನ್ನು ಮೂರು ಪ್ರಕರಣಗಳಲ್ಲಿ 418 ಗ್ರಾಂ ಚಿನ್ನದ ಗಟ್ಟಿ, ಚಿನ್ನಾಭರಣ, 8.5 ಕೆ.ಜಿ ಬೆಳ್ಳಿ ಪದಾರ್ಥಗಳು, 2 ಲಕ್ಷ ಬೆಲೆ ಬಾಳುವ ಕ್ಯಾಮೆರಾ ಹಾಗೂ ಕ್ಯಾಮೆರಾ ಲೆನ್ಸ್ ಅವುಗಳ ಮೌಲ್ಯ 42.25 ಲಕ್ಷವಾಗಿದೆ. ಅಲ್ಲದೆ ಕೃತ್ಯಕ್ಕೆ ಬಳಸಿದ ಒಂದು ಮೋಟಾರ್ ಬೈಕ್ ಅನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂಎನ್ ಶಶಿಧರ್, ಡಿವೈಎಸ್ಪಿ ಲಕ್ಷ್ಮಯ್ಯ ಸೇರಿದಂತೆ ಇತರರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, ಚಾಮರಾಜನಗರ.
2025ನೇ ತಾರೀಕು ಚಾಮರಾಜನಗರ ಟೌನ್ನ ನಿವಾಸಿಯಾದಂತಹ ಶ್ರೀಮತಿ ರೇಣುಕಾ ಅಂತಕ್ಕಂಥವ್ರು, ಸಿದ್ಧಾರ್ಥ ನಗರದಲ್ಲಿ ಅವರ ಮನೆ ಇರ್ತಕ್ಕಂಥದ್ದು. ಅವರು ಠಾಣೆಗೆ ಒಂದು ದೂರನ್ನು ಕೊಟ್ಬಿಟ್ಟು ಅವರ ಮನೆಯಲ್ಲಿ ಕಳ್ಳತನ ಆಗಿರುವ ಬಗ್ಗೆ ಒಂದು ದೂರನ್ನ ಕೊಟ್ಟಿದ್ರು. ಆ ಕಳ್ಳತನದಲ್ಲಿ ಅಂದ್ರೆ ರಾತ್ರಿ ಕನ್ನಗಳವು ಆಗಿರ್ತಕ್ಕಂಥದ್ದು, ಅಂದ್ರೆ ಅದನ್ನ HBT ಅಂತ ಕರಿತೀವಿ. ಆ ಪ್ರಕರಣದಲ್ಲಿ ಅವರು ಕೊಟ್ಟಂತಹ ದೂರನ್ನ ದಾಖಲಿಸಿಕೊಂಡು ನಮ್ಮ ಚಾಮರಾಜನಗರ ಪಟ್ಟಣ ಠಾಣೆಯಲ್ಲಿ ಅಪರಾಧ ಸಂಖ್ಯೆ 7/2025ರ ಅಡಿನಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ನಾವು ತನಿಖೆಯನ್ನ ಕೈಗೊಂಡ್ವಿ. ನಂತರ ಪ್ರಕರಣವನ್ನ ಪತ್ತೆ ಹಚ್ಚೋದಕ್ಕಾಗಿ ಒಂದು ವಿಶೇಷ ತಂಡವನ್ನ ರಚಿಸಿ ಶ್ರೀ ಸಾಗರ್ ಪೊಲೀಸ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಒಂದು ವಿಶೇಷ ತಂಡವನ್ನ ರಚಿಸಿ ಇದೀಗ ಆ ತಂಡದಿಂದ ಸದರಿ ಕಳ್ಳತನ ಪ್ರಕರಣದ ಆರೋಪಿಗಳ ಪತ್ತೆಯಾಗಿ ಮಾಲು ಕೂಡ ಸಿಕ್ಕಿದೆ. ಅದರ ಜೊತೆಗೆ ಏನು ಪ್ರಕರಣ ಸಂಖ್ಯೆ 7/2025ರ ಜೊತೆಗೆ ಇನ್ನೂ 2 ರಾತ್ರಿ ಕನ್ನಗಳವು ಪ್ರಕರಣ ಪತ್ತೆಯಾಗಿದೆ. ಆ 3 ಪ್ರಕರಣಗಳು ಕೂಡ ಚಾಮರಾಜನಗರ ಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ನಡೆದಿರ್ತಕ್ಕಂಥದ್ದು. ಈ ಪ್ರಕರಣದಲ್ಲಿ 4 ಜನ ಆರೋಪಿಗಳನ್ನ ಬಂಧಿಸಿದ್ದೀವಿ. ಮೊದಲನೇ ಆರೋಪಿ ದೇವರಾಜ್ ಅಂತ ಕೋಳಿಪಾಳ್ಯ ಗ್ರಾಮದವರು, ಒಂದು 55 ವರ್ಷ ವಯಸ್ಸಾಗಿದೆ ಇವರಿಗೆ. ಈತ ಈ ಹಿಂದೆ ಮೈಸೂರಿನಲ್ಲಿ ನಡೆದಂಥ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಶಿಕ್ಷೆ ಕೂಡ ಅನುಭವಿಸಿ ಬಂದಿದ್ದಾರೆ. ನಂತರ ಎರಡನೇ ವ್ಯಕ್ತಿ ದೀಪು ನಾಯಕ್ ಅಂತ, ಇವನು ಚಾಮರಾಜನಗರ ಹೌಸಿಂಗ್ ಬೋರ್ಡ್ ನಲ್ಲಿ ಇರ್ತಕ್ಕಂಥ ವ್ಯಕ್ತಿ ಇವನು. ಇವನ ಮೇಲೂ ಕೂಡ ಒಂದು ನಮ್ಮ ಚಾಮರಾಜನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಅಟೆಂಪ್ಟ್ ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿದೆ. ನಂತರ ಮೂರನೇ ಆರೋಪಿ ಅರ್ಜುನ್, ಜಾಲಹಳ್ಳಿ ಉಂಡಿ, ಚಾಮರಾಜನಗರ ಟೌನು, ಈತನಿಗೆ 31 ವರ್ಷ ವಯಸ್ಸು. ನಾಲ್ಕನೇ ಆರೋಪಿ ಅವಿನಾಶ್ ಅಂತ 23 ವರ್ಷ ವಯಸ್ಸಿನವರು, ಇವರು ಕೂಡ ರಾಮಸಮುದ್ರದವರು. ಈ 4 ಜನ ಆರೋಪಿಗಳನ್ನ ನಾವು ವಶಕ್ಕೆ ಪಡ್ಕೊಂಡು ಅವರನ್ನ ಬಂಧಿಸಿ ಈಗ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಇದರಿಂದಾಗಿ ಒಟ್ಟು 3 ಪ್ರಕರಣಗಳು ನಾನು ಈಗಾಗಲೇ ಹೇಳಿರೋ ರೀತಿಯಲ್ಲಿ 3 ಪ್ರಕರಣಗಳು ಪತ್ತೆಯಾಗಿದೆ. ಒಂದು ಪಟ್ಟಣ ಪೊಲೀಸ್ ಠಾಣೆ 63/2025, 70/2025 ಹಾಗೂ 7/2025 ಈ 3 ಪ್ರಕರಣಗಳು ಪತ್ತೆಯಾಗಿದೆ. ಇವರಿಂದ ಒಟ್ಟು 418 ಗ್ರಾಂ ಚಿನ್ನ ಮತ್ತು ಚಿನ್ನಾಭರಣಗಳು ಹಾಗೂ 8,500 ಗ್ರಾಂ ಅಂದರೆ 8.5 ಕೆಜಿ ಬೆಳ್ಳಿ ಆಭರಣಗಳನ್ನು ವಶಪಡಿಸಿಕೊಂಡಿದ್ದೀವಿ.
ಮೇಡಮ್, ಮೋಡಸ್ ಏನು ಮೇಡಮ್ ಆ್ಯಕ್ಚುಲಿ?
ಹಾಗೇನೆ ಒಂದು ಕೆನಾನ್ ಕ್ಯಾಮರಾ 2 ಲಕ್ಷ ಮೌಲ್ಯದ ಒಂದು ಕೆನಾನ್ ಕ್ಯಾಮರಾ ಕೂಡ ವಶಪಡಿಸ್ಕೊಂಡಿದ್ದೀವಿ. ಮೋಡಸ್ ಇವರು ರಾತ್ರಿ ಯಾರು ಮನೆಯಲ್ಲಿ ಇರೋದಿಲ್ಲ, ಅಂದ್ರೆ ಯಾವ ಮನೆಗಳನ್ನ ಬೀಗ ಹಾಕಿದೆ ಅಂಥ ಮನೆಗಳನ್ನ ಗುರುತು ಹಚ್ಚಿಬಿಟ್ಟು ಅವನ್ನ ಟಾರ್ಗೆಟ್ ಆಗಿ ಇಟ್ಕೊಂಡು ಮನೆಯಲ್ಲಿ ಯಾರು ಇಲ್ದಿರುವಂಥ ಸಂದರ್ಭದಲ್ಲಿ ರಾತ್ರಿ ಹೊತ್ತು ಮನೆಯನ್ನ ನುಗ್ಗಿ ದರೋಡೆ ಮಾಡ್ತಕ್ಕಂಥ, ರಾಬರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ.
ಮೇಡಮ್, ಈತನ ಹಿನ್ನೆಲೆ ಹೇಳಿ ರೇವನ್ ಅಕ್ಯೂಸ್ ದೇವರಾಜು ಅಂತ ಹೇಳಿ ಮರ್ಡರ್ ಕೇಸಸ್ ಅಂತ ಹೇಳಿ ಯಾವಾಗ ಮೇಡಮ್? ಮತ್ತೆ ಬೇರೆ ಕೇಸಸ್, ಥೆಫ್ಟ್ ಕೇಸಸ್ ಇದೆಯಾ ಏನು ಕತೆ ಮೇಡಮ್? ಬರೀ ಮರ್ಡರ್ ಕೇಸ್ ಅಂತ.
ಈಗ ಇಲ್ಲಿ ತನಕ ಇರೋ ಮಾಹಿತಿ ಪ್ರಕಾರ ಅದು ಒಂದು ಪ್ರಕರಣದಲ್ಲಿ ಈತನಿಗೆ ಶಿಕ್ಷೆ ಆಗಿ ಆಲ್ರೆಡಿ ಶಿಕ್ಷೆ ಮುಗಿಸಿ ಹೊರಗಡೆ ಬಂದಿದ್ದಾನೆ. ಮತ್ತೆ ನಮ್ಮಲ್ಲಿ ಚಾಮರಾಜನಗರ ಈಸ್ಟ್ ಪೊಲೀಸ್ ಠಾಣೆಯಲ್ಲಿ ಈತ MOB ಆಗಿ ಗುರುತಿಸಿದ್ದಾರೆ.
ಮೇಡಮ್,
ಅದನ್ನ ಪತ್ತೆ ಹಚ್ಚಿದ್ದಾರೆ. ಅದರಲ್ಲಿ ನಮ್ಮ ಅಡಿಷನಲ್ SP ಅವರಾದಂಥ ಶಶಿಧರ್ ಅವರು, DSP Lakshmaiah ಅವರು ತುಂಬ ಅವರಿಗೆ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಜೊತೆಗೆ ಸಾಗರ್ ಮತ್ತು ಅವರ ತಂಡ ಅವರನ್ನು ವಿಶೇಷವಾಗಿ ಬೇರೆ ಯಾವುದೇ ಕರ್ತವ್ಯಗಳಿಗೂ ನೇಮಿಸ್ದೇನೆ ಇದೇ ಪ್ರಕರಣಗಳನ್ನು ಪತ್ತೆ ಹಚ್ಚೋದಕ್ಕೇನೆ ಅವರಿಗೆ ವಿಶೇಷವಾಗಿ ನೇಮಕ ಮಾಡಿದ್ರಿಂದ ಪೂರ್ತಿ ಫೋಕಸ್ಡ್ ಆಗಿ ಅವರು ಕಾರ್ಯಾಚರಣೆಯನ್ನು ನಡೆಸಿ ಇದನ್ನ ಪತ್ತೆ ಹಚ್ಚಿದ್ದಾರೆ.
ಮೇಡಮ್, ಇದು 418 ಗ್ರಾಮ್ ಚಿನ್ನ ಮೂರು ಕೇಸ್ಗಳಿಂದ ಅಥವಾ ಒಂದೇ ಕೇಸ್?
ಹೌದು, ಮೂರು ಕೇಸ್ಗಳಿಂದ.